ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನಮ್ಮ ಚೇತುಗೂ ಮತ್ತು ನಮ್ಮ ಮನೆಯವ್ರಿಗೂ ಇಬ್ರಿಗೂ ಫಸ್ಟ್ ಶಿಫ್ಟ್ ಇತ್ತು. ಅವರು ಫಸ್ಟ್ ಶಿಫ್ಟ್ ಇತ್ತು ಅಂದರೆ ಬಾಕ್ಸ್ ತೊಗೊಂಡು ಹೋಗ್ತಾರೆ. ಹಂಗಾಗಿ ಬಾಕ್ಸಿಗೆ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಎದ್ಬಿಟ್ಟು ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ರುಬ್ಕೊಂಡು ಒಗ್ಗರಣೆ ಹಾಕ್ಕೊಬೇಕು. ಇನ್ನೂ ಏನು ಕೆಲಸನೂ ಮಾಡಿಲ್ಲ. ಫಸ್ಟು ಟಿಫನ್ ಮಾಡಿಬಿಟ್ಟು ಅದಾದಮೇಲೆ ಅವ್ರಿಗೆ ಬಾಕ್ಸಿಗೆ ಹಾಕಿ ಕಳಿಸ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲನೂ ಮಾಡ್ಕೊಬೇಕು. ಆ್ಯಂಡ್ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ, ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಅವರಿಬ್ಬರು ಡ್ಯೂಟಿಗೆ ಹೋಗಿದ ನಂತರ ಈಗ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಪಾಟ್ಗಳಲ್ಲಿ ಗಿಡಗಳು ಹಾಕಿದ್ನಲ್ವ, ಅದನ್ನ ಹಾಗೆ ತೋರಿಸ್ತಾ ಇದ್ದೀನಿ. ಒಂದರಲ್ಲಿ ಕನಕಾಂಬ್ರ ಗಿಡ, ಹಾಗೆ ಮೆಣಸಿನ್ಕಾಯಿ ಗಿಡ, ಬಸಂಪದ ಗಿಡ, ಎರಡರಲ್ಲಿ ಕನಕಾಂಬ್ರ ಗಿಡನೇ ಇದ್ದಾವೆ, ಮತ್ತು ಒಂದರಲ್ಲಿ ಪುದೀನ ಸೊಪ್ಪು ಹಾಕಿದ್ದೀನಿ. ಹತ್ಕೊಂತವೋ ಇಲ್ಲೋ ಅಂತ ಅಂದ್ಕೊಂಡೆ, ಹತ್ಕೊಂಡಿದ್ದಾವೆ, ಪರವಾಗಿಲ್ಲ. ಇದೇನು ಮಣ್ಣು ಅಷ್ಟೊಂದು ಚೆನ್ನಾಗಿಲ್ಲ, ಇರಲಿ, ಯಾವಾಗಾದ್ರು ನರ್ಸರಿನಾಗೆ ತರಿಸ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಹಾಗೆಯೇ ಈ ಗಿಡ ಅಂತೂ ಯಾವ ಮಣ್ಣಲ್ಲಿ ಹಾಕಿದರೂ ತುಂಬ ಚೆನ್ನಾಗಿ ಬರುತ್ತೆ. ಟೇಬಲ್ ಮೇಲೆ ಕೂಡ ಒಂದು ಪಾಟಲ್ಲಿ ಹಾಕಿದ್ನಿ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ. ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕಷ್ಟೇ. ಹಾಗೆಯೇ ರಾತ್ರಿ ಇದು ಹುರುಳಿಕಾಳನ್ನ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಬಸಿದು ಒಂದೆರಡು ಸಲ ತೊಳೆದ್ಬಿಟ್ಟು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಅದು ಚೆನ್ನಾಗಿ ಮೊಳಕೆ ಬರುತ್ತೆ. ಅದನ್ನೇನು ಬಟ್ಟೆಯಲ್ಲೇ ಕಟ್ಟಿಡಬೇಕು ಅಂತ ಏನಿಲ್ಲ, ಹಿಂಗೆ ಬಸಿದ್ಬಿಟ್ಟು ಒಂದು ಬಟ್ಲಲ್ಲಿ ಹಾಕಿಟ್ರೆ ಅದರಲ್ಲೇ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಸೊ ಅದಾದಮೇಲೆ ನೋಡಿ, ಈಗ ಪೂಜೆ ಎಲ್ಲ ಆಗಿದ ನಂತರ ಪಲಾವ್ ಮಾಡಿದ್ದೆ ಅಲ್ವ, ನಾನು ಕೂಡ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಮೊಸರು ಬಜ್ಜಿ ಸಹ ಮಾಡಿದ್ದೆ. ನನ್ನ ತಮ್ಮ ಹೆಂಗೆ ಅಂದರೆ, ಅವನಿಗೆ ಪಲಾವ್ ಮಾಡಿದರೆ ಅದ್ರ ಜೊತೆಗೆ ಮೊಸರು ಬಜ್ಜಿ ಇರಲೇಬೇಕು, ಇಲ್ಲಾಂದರೆ ಅವನು ಚಟ್ನಿ ಆದರೂ ಇರಬೇಕು. ಚಟ್ನಿ ಇಲ್ಲಾಂದರೆ ಮೊಸರು ಬಜ್ಜಿ ಎರಡಿದ್ದರೆ ತಿಂತಾನೆ. ಅದಾದಮೇಲೆ ನಮ್ಮ ಆಂಟಿ ಮಗ ಬಂದಿದ್ದ, ವಿಕಾಸ್ ಅಂತ ಹೇಳ್ಬಿಟ್ಟು. ಅಮ್ಮ ಇದ್ದಾರಲ್ಲ, ತಂಗಿ ಮಗ, ನನ್ನ ತಮ್ಮ ಆಗಬೇಕು, ಅವನು ಕೂಡ ಬಂದಿದ್ದ. ಅವನೇನೋ ಕೆಲಸ ಇತ್ತು ಹೊರಗಡೆ ಅಂತ ಹೇಳ್ಬಿಟ್ಟು, ಇದು ನೆಕ್ಸ್ಟ್ ಡೇ ವ್ಲಾಗು. ಹೊರಗಡೆ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕರ್ಕೊಂಡು ಹೋಗ್ತಾಯಿದ್ರು ಬಸ್ ಸ್ಟಾಪಿಗೆ ಬಿಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಈಗ ಮೇಲ್ಗಡೆ ಬಿಲ್ಡಿಂಗ್ ಕಟ್ತಾ ಇರೋದ್ರಿಂದ ಮೆಟೀರಿಯಲ್ ಎಲ್ಲ ಫುಲ್ ಎಲ್ಲ ಇಲ್ಲಿ ಹಾಕ್ಕೊಂಡಿದ್ದಾರೆ. ಡಸ್ಟ್ ಅಂತ ಸಿಕ್ಕಾಪಟ್ಟೆ ಡಸ್ಟು ನೋಡ್ತಾ ಇರ್ಬೋದು. ಎಲ್ಲ ಇಟ್ಕಿಗಳು ಇದಾಯ್ತು, ಕಟ್ಟಿಗೆಗಳೆಲ್ಲ ಹಾಕಿದ್ದಾರೆ ಅಲ್ವಾ. ಈಗ ಶ್ರಾವಣ ಕೂಡ ಮುಗಿದೋಯ್ತು, ಹಾಗೆ ಗಣೇಶನ ಹಬ್ಬ ಸಹ ಆಯಿತು ಅಲ್ವಾ. ಹಂಗಾಗಿ ನಾವು ಶ್ರಾವಣದಲ್ಲಿ ಇದು ಚಿಕನ್ನು ಆ ಥರ ಏನು ಮಾಡೋದಿಲ್ಲ. ಗಣೇಶನ ಹಬ್ಬ ಆಗೋವರೆಗೂ ನಾವು ಗಣೇಶನ ಹಬ್ಬದಾಗೆ ಅಲ್ವಾ ನಾಗರ ಪಂಚಮಿ ಮಾಡೋದು. ಹಂಗಾಗಿ ನಾವು ಗಣೇಶನ ಹಬ್ಬ ಮುಗಿಯೋ ತನಕ ನಾವು ಚಿಕನ್ nonveg ಆ ಥರ ಏನೂ ಮಾಡೋದಿಲ್ಲ. ಒಂದು ತಿಂಗಳು ಏನೂ ಮಾಡೋದಿಲ್ಲ. ನನ್ನ ತಮ್ಮ ಒಂದು ವಾರಕ್ಕೆ 2 ಸಲ 3 ಸಲ ಆದರೂ ಅವನಿಗೆ nonveg ಇರಲೇಬೇಕು. ನಮ್ಮನೆಗೆ ಬಂದಾಗಿಂದ ನಾನು ಒಂದು ಮಂತಿಂದ ಮಾಡೇ ಇರಲಿಲ್ಲ, ನಾವು ತಿನ್ನೋದಿಲ್ಲ ಶ್ರಾವಣದಲ್ಲಿ ಅಂತ ಹೇಳ್ಬಿಟ್ಟು. ಅವನು ನಾನು ಹೊರಗಡೆ ಆದರೂ ತಿನ್ಕೊಂಬರ್ತೀನಿ ಅಂತ ಹೇಳ್ತಾ ಇದ್ದ, ತಿಂದ್ಬಿಟ್ಟು ಮನೆ ಒಳಗೆ ಬರೋಂಗಿಲ್ಲ ಅಂತ ಬೈತಾ ಇದ್ದೆ. ಸೊ ಅವನು ತಿಂದಿರಲಿಲ್ಲ. ಇವಾಗ ಗಣೇಶನ ಹಬ್ಬ ಶ್ರಾವಣ ಎರಡೂ ಆಗಿರೋದ್ರಿಂದ ಚಿಕನ್ ಮಾಡು ಅಂತ ಹೇಳ್ಬಿಟ್ಟು ಹೇಳಿ ಹೋಗಿದ್ದ ಡ್ಯೂಟಿಗೆ.
ಕಬಾಬು ಮತ್ತು ಬಿರಿಯಾನಿ ಎರಡು ಮಾಡು ಅಂತಂದು ಹೇಳಿದ್ದ, ಹಂಗಾಗಿ ಮಾಡ್ತಾಯಿದ್ದೀನಿ. ವಾರಕ್ಕೆ 2-3 ಸಲ ತಿನ್ನೋರು ನಾನ್ ವೆಜ್ನ ತಿಂಗ್ಳಾನ್ಗಟ್ಲೆ ತಿನ್ನಬೇಡ್ರಿ ಅಂದರೆ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಅಲ್ವಾ? ಅವ್ನಿಗೂ ಹಂಗೆ ಎಷ್ಟೊತ್ತಿಗೆ ಚಿಕನ್ ತಿಂತೀನೋ ಅನ್ನಂಗೆ ಆಗ್ಬಿಟ್ಟಿತ್ತು ಅವನಿಗೆ. ಸೊ ಈಗ ಫೈನಲಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ ಬಿರಿಯಾನಿ, ಹಾಗೆ ಕಬಾಬುನು ಕೂಡ ಮಾಡ್ತಾಯಿದ್ದೀನಿ. ನಾನು ಬಂದು ತಿಂತೀನಿ ಮಾಡಿರು ಅಂತ ಹೇಳೋಗಿದ್ದ, ಮಾಡಿದ್ದೀನಿ. ಅವ್ನು ಬರಲೇ ಇಲ್ಲ. ನೈಟ್ ಶಿಫ್ಟ್ ನಾನು ಕಂಟಿನ್ಯೂ ಮಾಡ್ತೀನಿ, ಕಂಟಿನ್ಯೂ ಮಾಡಬೇಕಂತೆ ಅಂತ ಹೇಳ್ಬಿಟ್ಟು ಮತ್ತು ಅಲ್ಲೇ ಔಟ್ ಸೈಡೇ ಮತ್ತೆ ಚಿಕನ್ ತಗೊಂಡು ತಿಂದ. ಮತ್ತು ಹೋಗಿ ಕೊಟ್ಟು ಬರೋದಕ್ಕೂ ಸ್ವಲ್ಪ ದೂರ ಇದೆ, ಹೋಗಿ ಕೊಟ್ಟು ಬರೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಬಿಡು ಮತ್ತೆ ಇರುತ್ತೆ ಅಲ್ವಾ, ಬೆಳಗ್ಗೆ ಬಿಸಿ ಮಾಡಿಕೊಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಮಾಡಿದೆ. ನಾನು ಬಿರಿಯಾನಿಗೆಲ್ಲ ಒಗ್ಗರಣೆ ಹಾಕಿದ ನಂತರ ಒಂದು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ಒಂದು 2-4 ಮಿನಿಟ್ಸು ಚೆನ್ನಾಗಿ ಕುದಿಸ್ಕೊತೀನಿ. ಈ ಥರ ಕುದಿಸ್ಕೊಂಡ್ರೆ ಚಿಕನ್ ಪೀಸ್ಗಳು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಒಗ್ಗರಣೆ ಹಾಕ್ಕೊಂಡು ಅದ್ರ ಜೊತೆಗೆ ಅಕ್ಕಿ ನೀರು ಎಲ್ಲನೂ ಹಾಕ್ಕೊಂಡು ವಿಸಿಲ್ ಹಾಕಿಸ್ಬಿಟ್ವಿ ಅಂದರೆ ಚಿಕನ್ ಪೀಸ್ಗಳೆಲ್ಲ ಒಂಥರ ರಫ್ ಇರುತ್ತೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದು ನನಗೂ ಇಷ್ಟ ಆಗೋದಿಲ್ಲ, ಹಾಗೆ ನಮ್ಮ ಮನೆಯವ್ರಿಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಚಿಕನ್ ಪೀಸೆಲ್ಲ ಸ್ವಲ್ಪ ಫ್ರೈ ಆಗಿದ ನಂತರ ಉಪ್ಪು ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊತೀನಿ. ಅದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡು ಅದಾದಮೇಲೆ ಅಕ್ಕಿ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡ್ಕೊತೀನಿ. ಆವಾಗ ತುಂಬ ಚೆನ್ನಾಗಿರುತ್ತೆ ತಿನ್ಬೇಕಾದ್ರೆ, ತುಂಬ ಸಾಫ್ಟಾಗಿ ಬರುತ್ತೆ ಚಿಕನ್ ಪೀಸುಗಳು. ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊತೀನಿ. ಹಾಗೆ ಕಬಾಬು ಎಲ್ಲ ಕಲಿಸ್ಕೊಂಡು ನಾನು ಇದನ್ನು ಮಧ್ಯಾಹ್ನನೇ ಕಲಸಿ ಇಟ್ಟಿದ್ದೆ ನಾನು, ಚೆನ್ನಾಗಿ ಎಲ್ಲ ಉಪ್ಪು ಖಾರ ಎಲ್ಲ ಹತ್ತಲಿ ಅಂತ ಹೇಳ್ಬಿಟ್ಟು ಈಗ ಕರ್ಕೊತಾ ಇದ್ದೀನಿ. ಕಬಾಬು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಆಲ್ರೆಡಿ ನಾನು ಕಬಾಬು ಮತ್ತು ಬಿರಿಯಾನಿ ತುಂಬ ಸಲ ಶೇರ್ ಮಾಡಿದ್ದೀನಿ, ಹಂಗಾಗಿ ನಾನು ಶೇರ್ ಮಾಡಿಲ್ಲ. ಸೊ ಎಲ್ಲ ಕರೆದ್ಬಿಟ್ಟು ಎತ್ತಿಡಬೇಕಷ್ಟೇ. ಅವನಂತೂ ಇವಾಗ ತಿನ್ನೋದಕ್ಕೆ ಬರೋದಿಲ್ಲ.
ಬೆಳಗ್ಗೆ ಅವನು ಬಂದಮೇಲೆ ಬಿಸಿ ಮಾಡಿ ಕೊಡ್ತೀನಿ. ಮತ್ತು ಅಷ್ಟು ಚಿಕನ್ನು ಮಾಡಿರಲಿಲ್ಲ, ಸ್ವಲ್ಪ ಜಾಸ್ತಿನೇ ತೊಗೊಬಂದಿದ್ರು. ನಾಳೆ ಸಾಂಬಾರು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ ಫ್ರಿಜ್ಜಲ್ಲಿ.
ಅಡುಗೆ ಮಾಡೋದಕ್ಕಿಂತ ಮುಂಚೆ ಅವನು ಫೋನ್ ಮಾಡಿ ಹೇಳಿದಿದ್ರೆ ನಾನು ಮಾಡ್ತಾನೆ ಇರಲಿಲ್ಲ, ನಾಳೆ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು ನಮಗೆ ಸರಿಯಾಗಿ ಮಾಡಿಕೊಂಡು, ಇಲ್ಲ ಅಂದರೆ ಅವನಿಗೆ ಬೆಳಗ್ಗೆ ಇನ್ನು ಮಿಕ್ಕಿದ್ದನ್ನು ಮಾಡಿಕೊಡ್ತಾಯಿದ್ದೆ. ಅಡುಗೆ ಎಲ್ಲ ಆದಮೇಲೆ ಕಬಾಬ್ ಕರೆದ್ಬಿಟ್ಟು ಬಿರಿಯಾನಿ ಎಲ್ಲ ಆಗಿತ್ತು, ಅದಾದಮೇಲೆ ಅವ್ನು ಫೋನ್ ಮಾಡಿದ್ದು. ಸರಿ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಸೊ ಈಗ ವಿಕಾಸ, ನಾನು ಮತ್ತು ನಮ್ಮ ಮನೆಯವರು 3 ಜನನೂ ಊಟ ಮಾಡ್ಕೊಂಡ್ವಿ.
ನಮ್ಮ ಬಿಲ್ಡಿಂಗ್ ಮುಂದೆಗಡೆ ಗಣೇಶನ ಕೂರಿಸಿದ್ದಾರೆ. ಆಲ್ರೆಡಿ ಹೋದ್ವಾಗಲೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಸಾಂಗುಗಳು ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಇಲ್ಲಿ ಜಾಸ್ತಿ ಜನ ಇರೋದು ಸ್ವಲ್ಪ ಹಿಂದಿಯವರೇ ಇದ್ದಾರೆ ಇಲ್ಲಿ. ಹಿಂದಿಯವರಾದ್ರೂ ಕನ್ನಡ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ನಾನಿವತ್ತು nonveg ಮಾಡಿದ್ರಿಂದ ನಾನು ಅಲ್ಲಿಗೆಲ್ಲೂ ಹೋಗಲೇ ಇಲ್ಲ. ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಮೇಲ್ಗಡೆನೇ ನಿಂತ್ಕೊಂಡು ಸ್ವಲ್ಪ ಹೊತ್ತು ನೋಡಿದೆ ಅಷ್ಟೇ. ಡ್ಯಾನ್ಸ್ ಅಂತೂ ಸಖತ್ತು ಡ್ಯಾನ್ಸ್ ಮಾಡ್ತಾಯಿದ್ರು. ಲೇಡೀಸು ಜೆಂಟ್ಸು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗೆಯೇ ಅದು ಸಹ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನಮ್ಮ ಚೇತುಗಂತೂ ಮನಸ್ಸೆಲ್ಲ ಊರಲ್ಲೇ ಇದೆ ಇವತ್ತು.
ನಮ್ಮ ಅಮ್ಮರದು ಮನೆ ಹೊಲ್ದತ್ರ ಇದೆ. ಅಂದರೆ ಅವ್ರದ್ದು ಒಬ್ರದ್ದೇ ಇಲ್ಲ, ತುಂಬ ಮನೆಗಳು ಇದ್ದಾವೆ ಅಲ್ಲಿ. ಒಂದು 25-30 ಮನೆ ಇದ್ದಾವೆ ಅನಿಸುತ್ತೆ, ಅಷ್ಟೊಂದು ಇದ್ದಾವೆ ಎಲ್ಲನ.
ಎಲ್ಲರೂ ಸೇರಿಕೊಂಡು ದುಡ್ಡು ಕಲೆಕ್ಷನ್ ಮಾಡಿಕೊಂಡು ಒಂದು ಸರ್ಕಲ್ ಅಂತ ಹೇಳ್ತಾರಲ್ಲ, ಮೂರು ರೋಡು ಕಲ್ತಿರೋದನ್ನ ಅಲ್ಲಿ ಕೂರಿಸ್ತಾರೆ. ಇದು ಗರಿನಾಗೆಲ್ಲ ಚಪ್ಪರ ಎಲ್ಲ ಹಾಕ್ಬಿಟ್ಟು, ಅಲ್ಲೆಲ್ಲ ತೋಟಗಳೆಲ್ಲ ಜಾಸ್ತಿ ಇದ್ದಾವೆ ಅಲ್ವಾ, ಹಂಗಾಗಿ ಗರಿನಾಗೆ ಚಪ್ಪರ ಹಾಕ್ಬಿಟ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಕೂರಿಸ್ತಾರೆ. ನಮ್ಮ ಚೇತು ಪ್ರತಿ ವರ್ಷ ಊರಲ್ಲೇ ಇರ್ತಾ ಇದ್ದ ಅಲ್ವಾ, ಕಾಲೇಜ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಗಣೇಶ ಹಬ್ಬದ ದಿವಸ ರಜೆ ಕೊಡ್ತಾ ಇದ್ರಲ್ವ, ಅವಾಗ ಬಂದುಬಿಟ್ಟು ಎಲ್ಲ ರೆಡಿ ಮಾಡಿ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಗಣೇಶನ ಹಬ್ಬನ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಡೈಲಿ ಡ್ಯಾನ್ಸ್ ಮಾಡಿ ಗಣೇಶ ನೀರಿಗೆ ಹಾಕೋ ತನಕ ಹಾಗೆ ಪ್ರಸಾದ ಎಲ್ಲ ಮಾಡ್ತಾಯಿದ್ರು. ಅಷ್ಟು ಮನೆಗಳವರು ಸೇರಿಕೊಂಡು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಈ ವರ್ಷ ಇಲ್ಲಿ ಇದ್ದಿದ್ದರಿಂದ ಅವನು ಅದನ್ನು ಮಿಸ್ ಮಾಡ್ಕೊತಾ ಇದ್ದ. ಮತ್ತು ಇವಾಗ ಗಣೇಶನ ಹಬ್ಬಕ್ಕೆ ಹೋದರೆ ಮತ್ತೆ ಒಂದು ವಾರ ಬಿಟ್ಟು ನಮ್ಮೂರಲ್ಲಿ ಹಬ್ಬ ಇದೆ, ಮತ್ತು ಅವಾಗೂ ಸಹ ಹೋಗಬೇಕು. ಇವಾಗ ಹೋಗಿ ಒಂದು ವಾರ ಬಿಟ್ಟು ಮತ್ತೆ ಇನ್ನೊಂದ್ಸಲ ಹೋಗೋದಕ್ಕಾಗೋದಿಲ್ಲ, ಮತ್ತು ಲೀವು ಸಹ ಹಾಕೋದಕ್ಕಾಗೋದಿಲ್ಲ. ಒಂದೇ ಸತಿ ಹಬ್ಬಕ್ಕೆ ಹೋದರೆ ಆಯಿತು, ಇವಾಗೇನು ಬೇಡ ಅಂತ ಹೇಳ್ಬಿಟ್ಟು ಹೋಗಲಿಲ್ಲ. ಅವನಿಗೆ ಪಾಪ ಫ್ರೆಂಡ್ಸ್ ಎಲ್ಲ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ರು, ಅಲ್ಲೇ ಡ್ಯಾನ್ಸ್ ಮಾಡ್ತಾ ಇರೋದು, ಗಣೇಶನ ಕೂರಿಸಿರೋದು ಎಲ್ಲನೂ ವೀಡಿಯೋ ಕಾಲ್ ಮಾಡಿಬಿಟ್ಟು ತೋರಿಸ್ತಾ ಇದ್ರು. ಅವನು ಅದನ್ನು ಮಿಸ್ ಮಾಡ್ಕೊತಾ ಇದ್ದ. ಪ್ರತಿ ವರ್ಷ ಅಲ್ಲೇ ಇದ್ದೆ, ಈ ವರ್ಷ ಇಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು. ಅಂದರೆ ಹಳ್ಳಿಯಾಗ ಮಾಡೋದಕ್ಕೂ ಸಿಟಿನಾಗ ಮಾಡೋದಕ್ಕೂ ಹಬ್ಬ ತುಂಬ ಡಿಫ್ರೆಂಟ್ ಇರುತ್ತೆ. ಹಳ್ಳಿನಾಗ ಒಂಥರ ಖುಷಿ ಇರುತ್ತೆ, ಆದರೆ ಇಲ್ಲಿ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗಿ ಬಂದು ಮಾಡಬೇಕಲ್ವ, ಅಷ್ಟೊಂದು ಸಂಭ್ರಮ ಇರೋದಿಲ್ಲ. ಹಳ್ಳಿನಲ್ಲೇ ಬೇರೆ ಥರ ಇರುತ್ತೆ, ಸಿಟಿನಾಗೆ ಬೇರೆ ಥರ ಇರುತ್ತಲ್ವ, ಹಾಗಾಗಿ ಅವನು ಮಿಸ್ ಮಾಡ್ಕೊತಾ ಇದ್ದ. ಇಲ್ಲೂ ಕೂಡ ನಮ್ಮ ಮನೆ ಮುಂದೆಗಡೆ ಎಲ್ಲ ಶಾಮಿಯಾನ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಗಣೇಶನೇನು ವೀಡಿಯೋ ಮಾಡಿ ತೋರಿಸಿಲ್ಲ ನಾನು. ಗಣೇಶನು ತುಂಬ ಚೆನ್ನಾಗಿತ್ತು, ದೊಡ್ಡ ಗಣೇಶನೇ ಕೂರಿಸಿದ್ರು. ನಾನು ವೀಡಿಯೋ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಳ್ಳೇ ಇಲ್ಲ.